ಸೊ ಇವತ್ತಿನ ಒಂದು ವ್ಲಾಗ್ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ಕೊಂಡು ನಿನ್ನೆ ಎಲ್ಲ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ, ನಿನ್ನೆ ವ್ಲಾಗ್ನೇ ಸ್ಟಾರ್ಟ್ ಮಾಡಲಿಲ್ಲ, ಇವತ್ತು ಮಾಡೋಣ ಅಂತ ಹೇಳಿಬಿಟ್ಟು. ಎಸ್, ಮಗಂಗೆ ಇವತ್ತು ರೊಟ್ಟಿ ಹಾಕಮ್ಮ ಅಂತ ಹೇಳ್ದ, ಬಸ್ಸಾರಿತ್ತು. ಹಾಗಾಗಿ ಬಸ್ಸಾರೆಲ್ಲ ಇತ್ತಲ್ವ, ಏನು ಮಾಡೋ ಹಾಗಿರಲಿಲ್ಲ, ಬರೀ ರೊಟ್ಟಿ ಹಾಕೋದು ಅಂತ ಹೇಳಿ. ಇವಾಗ 6 ಗಂಟೆ ಆಗಿದೆ, ಇವಾಗ ಎದ್ದೆ. ಸೊ ಎದ್ದು ಬಾಗಿಲಿಗೆಲ್ಲ ನೀರು ಹಾಕಿದ್ದೀನಿ. ಇವತ್ತು ಶನಿವಾರ ಅಲ್ವಾ, ಸಿಂಪಲಾಗಿ ಬಾಗಿಲಿಗೆ ನೀರು ಹಾಕಿದೆ. ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡಿಬಿಡೋಣ ಅಂತ. ಹೊಸದಾಗಿ ವ್ಲಾಗ್ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಕೊನೆವರೆಗೂ ವ್ಲಾಗ್ ನೋಡಿ.
ಲೇಬರ್ ಮಾಮೂಲಿ ನಮ್ಮ ಮನೆಗೆ
ಕೆಲ್ಸಕ್ಕೆ ಬರ್ತಾರೆ ಅಲ್ವಾ, ಅವರೇ ಬರ್ತಾರೆ ಇವತ್ತು. ಸೊ ಬನ್ನಿ ಇವತ್ತಿನ ಒಂದು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ರೀತಿ ಇವಾಗ ಸಸಿಗಳನ್ನೆಲ್ಲನೂ ಇವತ್ತು ಒಂದೇ ದಿನದಲ್ಲಿ ಎಲ್ಲನೂ ಕೂಡ ಮುಗಿಸೋದಕ್ಕಾಗಲ್ಲ. ಹಾಗೆ ಎಲ್ಲರೂ ಕೂಡ 4 ಜನನೂ ಕೂಡ ಕೆಲಸ ಮಾಡ್ತಾಯಿದ್ದೀವಿ. ತುಂಬ ಅಂದರೆ ತುಂಬಾ ಗಾಳಿ ಬೀಸ್ತಾ ಇದೆ. ಇವಾಗ ಲೇಬರ್ ಬಂದಿದ್ದಾರೆ ಒಬ್ಬರು ಆಂಟಿ ಅಂತ ಹೇಳಿದೆ ಅಲ್ವಾ, ಅವ್ರ ಮೊಮ್ಮಗಳು ಪಾಪ ಅವಳ ಕೈಲಿ ಕೊಟ್ಟಿದ್ದೀನಿ ನಾನು ವೀಡಿಯೋ ಮಾಡಪ್ಪ ಅಂತ ಹೇಳ್ಬಿಟ್ಟು. ಆ ಹುಡುಗಿ ಸಣ್ಣದು ಇನ್ನೂ ಪಾಪ, ಅದಕ್ಕೇನೂ ಗೊತ್ತಿಲ್ಲ, ಅದಕ್ಕೋಸ್ಕರ ಅಲ್ಲಿ ಬೆರಳು ಕ್ಯಾಮ್ರದ ಹತ್ರ ಬೆರಳು ಇಟ್ಕೊಂಡಿದ್ದಾಳೆ. ನಾನು ಅದನ್ನೇನೂ ಅಬ್ಸರ್ವ್ ಮಾಡೋದಕ್ಕೆ ಹೋಗಲಿಲ್ಲ, ಯಾಕಂದರೆ ಕೆಲಸ ಬೇಗ ಬೇಗ ಆಗಬೇಕು ಅಂತ ಹೇಳಿಬಿಟ್ಟು ಏನೂ ಕೂಡ ಅಬ್ಸರ್ವ್ ಮಾಡಲಿಲ್ಲ. ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋನ ಹಾಕಿದ್ದೀನಿ.
ಇವಾಗ ಜಸ್ಟ್ ಇನ್ನು ತೋಟದಿಂದ ಬಂದೆ. ಎಸ್, ಇನ್ನೂ ಕೂಡ ಸಸಿಗಳನ್ನ ನೆಡೋದಕ್ಕೆ ಗುಂಡಿ ತೆಗಿತಾನೆ ಇದ್ದಾರೆ. ಅದು ತುಂಬಾ ಟೈಮ್ ಹಿಡಿಯುತ್ತೆ ಸ್ವಲ್ಪ. ಇವಾಗ ಎಷ್ಟು ಗುಂಡಿಗಳನ್ನ ತೆಗೆದಿದ್ದಾರೋ ಸೊ ಅದಕ್ಕೆಲ್ಲದಕ್ಕೂ ಕೂಡ ಸಸಿಗಳನ್ನ ನೆಟ್ಬಿಟ್ಟು ಬಂದಿದ್ದೀವಿ. ಸೊ ಮನೆಯವರು ಅಲ್ಲೇ ಉಳ್ಕೊಂಡ್ರು. ಸೊ ನೀನು ಮನೆಗೆ ಹೋಗಿ ಅಡುಗೆ ಎಲ್ಲ ರೆಡಿ ಮಾಡ್ಕೊ, ಫೋನ್ ಮಾಡಿದ್ಮೇಲೆ ನಾನು ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಇವಾಗ ಅನ್ನ ಮತ್ತು ಮುದ್ದೆ ಎಲ್ಲದಕ್ಕೂ ಕೂಡ ಬೀಸ್ತಾ ಇದೆ.
ತುಂಬ ಗಾಳಿ ಇಟ್ಟಿದ್ದೀನಿ.
ಸೊ ಗಾಳಿ ಬೀಸೋದ್ರಿಂದ ಹೊಟ್ಟೆ ಹಸಿವು ಕೂಡ ಎಲ್ಲರಿಗೂ ಜಾಸ್ತಿ ಆಗಿಬಿಟ್ಟಿದೆ. ಇವಾಗ 1:15 ಆಯಿತು. ನಾನು ಆವಾಗಲೇ ಬರ್ತೀನಿ ಅಂತ ಹೇಳಿದೆ, ಸ್ವಲ್ಪ ಸಸಿಗಳನ್ನೆಲ್ಲ ನೆಟ್ಬಿಟ್ಟು ಹೋಗು ಅಂತ ಹೇಳಿದ್ರು. ಅವನ್ನೆಲ್ಲನೂ ನೆಟ್ಬಿಟ್ಟು ಇವಾಗ ಬಂದಿದ್ದೀನಿ ಅಡುಗೆ ಮಾಡೋದಕ್ಕೆ. ಸೊ ಮತ್ತೆ ಹೋಗಬೇಕು, ಮತ್ತೆ ಸ್ವಲ್ಪ ಇವತ್ತು ಒಂದಿನಕ್ಕೆ ಎಲ್ಲನೂ ಮುಗಿಯೋದಿಲ್ಲ, ಇನ್ನೂ ಕೂಡ ಉಳ್ಕೊಳ್ಳುತ್ತೆ ಅದು. ಸೊ ಯಾಕಂದರೆ ಗುಂಡಿ ತೆಗೆಯೋದೇ ಲೇಟ್ ಆಗ್ತಾ ಇದೆ.
ಸೊ ಅದಕ್ಕೋಸ್ಕರ ಇವಾಗ ಅಡುಗೆಗೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ವ್ಲಾಗ್ನ ಅಲ್ಲಿ ಜಾಸ್ತಿ ವ್ಲಾಗ್ ಮಾಡ್ಕೊಳ್ಳೋದು, ವೀಡಿಯೋನೇ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಯಾಕಂದರೆ ನಾನು ಕೂಡ ಅಲ್ಲಿ ಕೆಲಸ ಮಾಡ್ತಾಯಿದ್ದೆ, ಟ್ರೈಪಾಡ್ ತೊಗೊಂಡೋಗಿರ್ಲಿಲ್ಲ. ಸೊ ಟ್ರೈಪಾಡ್ ತೊಗೊಂಡೋದ್ರೂ ಕೂಡ ಗಾಳಿ ಯಾವ ಮಟ್ಟಿಗೆ ಬೀಸ್ತಾ ಇದೆ ಅಂದರೆ, ಸೊ ಟ್ರೈಪಾಡು ಕೂಡ ನಿಂತ್ಕೊಳ್ಳಲ್ಲ ಅನಿಸುತ್ತೆ, ಬಿದ್ದೇ ಹೋಗುತ್ತೆ, ಅಷ್ಟು ಗಾಳಿ ಬೀಸ್ತಾ ಇದೆ ಇವತ್ತು. ಸೊ ನಮಗೂ ಕೂಡ ಅಷ್ಟೇ, ಅಲ್ಲಿ ನೀಟಾಗಿ ಕೂದಲೆಲ್ಲ ಫುಲ್ಲು ಮುಖದ ಮೇಕೆನೆ ಬಂದು ಬಂದು ಕುತ್ಕೊತಾ ಇದೆ. ಈ ಪಂಡೆಲ್ಲ ಇರುತ್ತೆ ಅಲ್ವಾ, ಸೊ ಇದೆಲ್ಲ ಬಂದು ಮುಖದ ಮೇಕೆ ಕುತ್ಕೊಳ್ಳೋದು, ಕೆಲಸ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಇವತ್ತು ಸರಿ ಹಿಂಗೆ ಅಂದ್ಕೊಂಡು ಹಿಂಗೆ ಅಂದ್ಕೊಂಡು ಮಾಡಬೇಕಾಗಿ ಬಂದಿದೆ. ಇವತ್ತು ಮಳೆ ಇಲ್ಲ ಸದ್ಯ, ನಮ್ಮ ಲಕ್ ಅಂತ ಅನ್ಸುತ್ತೆ. ಮಳೆ ಇದ್ದರೆ ತುಂಬ ಜಿಗಿಟ್ ಜಿಗಿಟ್ ಥರ ಆಗ್ತಾಯಿತ್ತು ಮಣ್ಣು. ಸೊ ಕೈಗೆಲ್ಲ ಅಂಟ್ತಿತ್ತು. ಆವಾಗ ನಮಗೆ ಕೆಲಸ ಮಾಡೋದಕ್ಕೂ ಕೂಡ ಒಂದು ಸ್ವಲ್ಪ ಲೇಟ್ ಆಗ್ತಾಯಿತ್ತು. ಸದ್ಯಕ್ಕೆ ಮಳೆ ಇಲ್ಲದೆ ಇರೋದು ಒಳ್ಳೆಯದೇ ಆಯಿತು. ಸ್ವಲ್ಪ ಗಾಳಿ ಜಾಸ್ತಿ ಆಗಿದೆ ಇವತ್ತು ಅಷ್ಟೇ. ಓಕೆ, ಆದಷ್ಟು ಟ್ರೈ ಮಾಡ್ತೀನಿ ಅಲ್ಲಿಗೆ ಹೋದ್ಮೇಲೆ ವ್ಲಾಗ್ ಮಾಡೋದಕ್ಕೆ. ಅಲ್ಲೊಂದು ಪುಟ್ಟ ಹುಡುಗಿ ಬಂದಿದೆ, ನಮ್ಮ ಮನೆಗೆ ಲೇಬರ್ ಬರ್ತಾರೆ ಅಲ್ವಾ, ಸೊ ಅವ್ರ ಮೊಮ್ಮಗಳು. ಆ ಹುಡುಗಿ ಕೈಗೆ ಕೊಟ್ಬಿಟ್ಟು ಸ್ವಲ್ಪ ಅದಕ್ಕೆ ಗೊತ್ತಿಲ್ಲ ಪಾಪ, ಹೆಂಗೆ ಗೊತ್ತಾಗುತ್ತೆ ವೀಡಿಯೋ ಮಾಡ್ಕೊಳ್ಳೋದೆಲ್ಲ ಪಾಪ ಗೊತ್ತಿಲ್ಲ. ಆದರೂ ಕೂಡ ಎಷ್ಟು ಮಟ್ಟಿಗೆ ಆಗಿದೆಯೋ ಅಷ್ಟು ಮಟ್ಟಿಗೆ ವೀಡಿಯೋನ ಹಾಕಿದ್ದೀನಿ. ಸೊ ಇವಾಗ ಬೆಳಗ್ಗೆನೇ ಎಲ್ಲನೂ ಕೂಡ ಪಾತ್ರೆಗಳನ್ನೆಲ್ಲ ವಾಶ್ ಮಾಡೋದು, ಸೊ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಹೋಗಿದ್ದೆ ಸದ್ಯಕ್ಕೆ. ಇವಾಗ ಅಡುಗೆ ಮಾಡಿಬಿಟ್ಟು ಆಮೇಲೆ ಮತ್ತೆ ಹೋಗ್ತೀನಿ, ಮತ್ತೆ ಆದರೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇವತ್ತೆಲ್ಲ ಬರೀ ಫುಲ್ಲು ಸೊ ತೋಟದ ಕೆಲಸನೇ ಇದೆ.
ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ಮನೆಯವ್ರು ಹೇಳಿದ್ರು, ನೀನು ಟೀ ಇಟ್ಕೊಂಡು 4 ಗಂಟೆ ಹಂಗೆ ಬಾ, ಅಲ್ಲಿವರೆಗೂ ಬೇಡ ಅಂತ ಹೇಳಿದ್ರು. ಯಾಕಂದರೆ ಇನ್ನೂ ಗುಂಡಿಗಳನ್ನ ತೆಗೆದಿರಲಿಲ್ಲ, ಅಲ್ಲಿ ನನಗೂ ಏನೂ ಕೆಲಸ ಇರಲಿಲ್ಲ. ಮನೇಲಿ ಸ್ವಲ್ಪ ಬಟ್ಟೆಗಳು ಸ್ಟಿಚ್ ಹಾಕೋದಿತ್ತು, ಬೇರೆ ಯಾರೋ ಕೊಟ್ಟಿದ್ರು, ಅದಕ್ಕೋಸ್ಕರ ಇವಾಗ ಸ್ಟಿಚ್ ಹಾಕಿಬಿಟ್ಟು ಟೀ ಇಟ್ಕೊಂಡು ಹೋಗಿ ಅಲ್ಲಿ ಕೊಟ್ಬಿಟ್ಟು ಇನ್ನು ಒಂದು ಸ್ವಲ್ಪ ಸಸಿಗಳನ್ನ ನೆಟ್ಬಿಟ್ಟು ಬಂದೆ. ಆವಾಗ ವಿಡಿಯೋ ಏನೂ ಮಾಡ್ಕೊಳ್ಳಿಲ್ಲ. ಇವಾಗ ಭಾನುವಾರ ವ್ಲಾಗನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಟನ್ನು ಮತ್ತು ಚಿಕನ್ ಎರಡೂ ಕೂಡ ತಂದಿದ್ದರು. ಚಿಕನ್ ಸಾಂಬಾರು ಆಲ್ರೆಡಿ ಆಗಿತ್ತು. ಮಟನ್ ಏನಕ್ಕೆ ಅಂತ ಹೇಳಿದ್ರೆ ಸಾಯಂಕಾಲ ಅಪ್ಪನ ಅಮ್ಮನ ಬರೋದಕ್ಕೆ ಹೇಳಿದ್ದೆ. ಅದ್ರ ಬಗ್ಗೆ ಲಾಸ್ಟಲ್ಲಿ ವಿಡಿಯೋ ಅಂದರೆ ಶೇರ್ ಮಾಡ್ತೀನಿ ನಿಮಗೆ. ಇವಾಗ ಅಡುಗೆನೆಲ್ಲ ಮಾಡಿಟ್ಬಿಟ್ಟು ಬಂದೆ. ಸೊ ಇನ್ನು ಸ್ವಲ್ಪನೇ ಇದ್ದಿದ್ದು ಸಸಿಗಳು, ಇನ್ನೂ ಕೂಡ ತರಿಸೋದಿದೆ. ಬಟ್ ಇವಾಗ ಸದ್ಯಕ್ಕೆ ಎಷ್ಟಿದೆಯೋ ಅಷ್ಟನ್ನು ನೆಡೋಣ, ಮಳೆ ಚೆನ್ನಾಗಿ ಬರ್ತಾ ಇದೆ ಅಲ್ವಾ, ಸೊ ಇಂಥ ಟೈಮಲ್ಲಿ ಸಸಿಗಳನ್ನ ಹಾಕೋಣ ಅಂತ. ಹಾಗೆ ಕೆಲವೊಂದು ಅಡಿಕೆ ಸಸಿಗಳು ಕೂಡ ಹೋಗಿದ್ವಿ. ಹೋಗಿರೋಂಥ ಜಾಗಕ್ಕೆ ಗುಂಡಿ ತೆಗೆದು ಈ ರೀತಿ ನಾವು ಮನೆಯಲ್ಲಿರುವಂಥ ಮನೆ ಗೊಬ್ಬರನ ಹಾಕಿಬಿಟ್ಟು ಸಸಿಗಳನ್ನ ನೆಡ್ತಾಯಿದ್ರು. ಸಾಕಿತ್ತು, ಇವರಿಬ್ಬರೇ ಸಾಕಿತ್ತು, ಒಬ್ಬರು ಗುಂಡಿ ತಗೊಂಡು ಇನ್ನೊಬ್ಬರು ಮಾಡ್ಕೊಂಡು ಹೋಗ್ತಾಯಿದ್ರು. ಹಾಗೆ ನಮ್ಮ ಮನೆಯವರು ಕೂಡ ಇದ್ರಲ್ವ, ಸೊ ನನ್ನ ಅವಶ್ಯಕತೆ ಏನಿರಲಿಲ್ಲ. ಆಮೇಲೆ ಇನ್ನು ಮಿಕ್ಕಿದ ಸಸಿಗಳೇನಿತ್ತು, ಇನ್ನು ಏಲಕ್ಕಿ ಮತ್ತು ಚಕ್ಕೆದು, ಸಾರಿ ಮರ್ತೇ ಹೋದೆ ನಾನೊಂದು, ಅದನ್ನು ನೆಟ್ಬಿಟ್ಟು ಮನೆಗೆ ಹೋಗೋಣ ಅಂತ ಹೇಳಿಬಿಟ್ಟು ಬಂದಿದ್ದೆ.
ಹಾಯ್ ಫ್ರೆಂಡ್ಸ್, ಸೊ ಬೆಳಗ್ಗೆಯಿಂದ ನಾನು ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡಿಕೊಂಡೆ. ನಾನ್ ವೆಜ್ ಮಾಡಿದ್ದೆ ಇವತ್ತು. ಸೊ ಅಮ್ಮ ಬರ್ತಾರೆ ಅಂತ ಹೇಳ್ಬಿಟ್ಟು, ಅಪ್ಪ ಅಮ್ಮ ಇಬ್ಬರು ಬರ್ತಾರೆ ಅಂತ ಹೇಳಿ ನಾನು ನಾನ್ ವೆಜ್ ಮಾಡಿದ್ವಿ. ಹಾಗೆ ಲೇಬರ್ ಕೂಡ ಬಂದಿದ್ರು ಅಲ್ವಾ, ಸೊ ಅವರೆಲ್ಲರಿಗೂ ಸೇರಿಸಿ ಮಾಡಿದ್ದು. ಚಿಕನ್ ಮಟನ್ ಎರಡೂ ಕೂಡ ಮಾಡಿದ್ದೆ. ಬಟ್ ಏನಾಯಿತು ಅಂತ ಅಂದರೆ, ಇವಾಗ ಅಮ್ಮ ಬರೋದು ಕ್ಯಾನ್ಸಲ್ ಆಯಿತು. ಅವರು ಟ್ರಿಪ್ ಹೋಗಿದ್ರು, ಫ್ರೆಂಡ್ಸ್ ಜೊತೆ ಎಲ್ಲ ಟ್ರಿಪ್ ಹೋಗಿದ್ರು ಹೊರಗಡೆ. ಸೊ ಅವರು 7:30 8 ಗಂಟೆಗೆಲ್ಲ ನಾನು ಹಿರಿಸಾವೆ ರೀಚ್ ಆಗ್ತೀನಿ ಬರ್ತೀನಿ ಅಂತ ಹೇಳಿದರು. ಬಟ್ ಇವಾಗ ಇನ್ನೂ ಬೆಂಗಳೂರಿಗೆ ಬಂದಿಲ್ಲ ಅವರು. ಹಳೆ 7:45 ಆಯಿತು, 8 ಗಂಟೆ ಹತ್ತತ್ರ ಆಗಿದೆ. ಇವಾಗ ಅಪ್ಪ ಒಬ್ರನ್ನೇ ನೀವೇ ಬಂದು ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದೀನಿ. ಅಪ್ಪ ಹೇಳ್ತಾ ಇದ್ರು ಇನ್ನೊಂದು ದಿನ ಬಂದಿದ್ರೆ ಆಗ್ತಿರ್ಲಿಲ್ವಾ, ಸ್ವಲ್ಪ ಕೆಲಸ ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು. ಬಟ್ ತುಂಬ ದಿನ ಆಗಿತ್ತಲ್ವ ಅವರು ಕೂಡ ಇಲ್ಲಿಗೆ ಬಂದು ಅಂತ ಹೇಳಿ ಊಟಕ್ಕೆ ಹೇಳಿದ್ದೆ. ಬಟ್ ಅಮ್ಮ ಬರೋದು ಕ್ಯಾನ್ಸಲ್ ಆಯಿತು. ಸೊ ನೆಕ್ಸ್ಟ್ ಯಾವಾಗಲಾದರೂ ಇನ್ನು ವರಮಹಾಲಕ್ಷ್ಮಿ ಹಬ್ಬ ಅವರು ಕೂಡ ಮಾಡ್ತಾರೆ, ಅದಾದಮೇಲೆ ಗೌರಿ ಹಬ್ಬ. ಸೊ ಈ ರೀತಿ ಹಬ್ಬಗಳು ಬರ್ತಾನೆ ಇರುತ್ತೆ. ಇನ್ನು ಅವ್ರ ಮನೆಯಲ್ಲೂ ಕೂಡ ಗೌರಿ ಹಬ್ಬನೂ ಕೂಡ ಮಾಡೋದ್ರಿಂದ ನಮ್ಮ ಮನೆಗೆ ಬರೋದಿಲ್ಲ ಅವ್ರು ಯಾರು. ಸೊ ನಾನು ಕೂಡ ಹೋಗೋದಕ್ಕಾಗಲ್ಲ. ಈ ಥರ ಹಬ್ಬಗಳ ಮೇಲೆ ಹಬ್ಬಗಳು ಬರ್ತಾನೆ ಇರುತ್ತಲ್ಲ, ಇವತ್ತು ಹೇಗಿದ್ರು ಕರೆಸ್ಬಿಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಸೊ ಓಕೆ, ಏನು ಮಾಡೋದಕ್ಕಾಗಲ್ಲ. ಈಗ ಅಪ್ಪ ಒಬ್ಬರೇ ಬರ್ತಾರೆ ಅವರಿಗೆ ಅಂತ ಹೇಳಿ ಮುದ್ದೆ ಮಾಡ್ತಾ ಇದ್ದೀನಿ. ಸೊ ಮುದ್ದೆ ರೈಸ್ ಕೂಡ ಆಗಿದೆ. ಇವಾಗ ಮಟನ್ ಸಾಂಬಾರು ಕೂಡ ಎಲ್ಲ ಬೇಯಿಸಿ ಆಗಿದೆ. ಅಪ್ಪ ಬರೋದ್ರೊಳಗೆ ಎಲ್ಲನೂ ರೆಡಿ ಮಾಡ್ತಾ ಇದ್ದೀನಿ. Because ಅವರು ತುಂಬ ಅಂದರೆ ತುಂಬಾ ಟಯರ್ಡ್ ಆಗಿದ್ದೀನಿ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಅವರು ಬರ್ತಿದ್ದಾಗೇ ಊಟ ಮಾಡಿಬಿಟ್ಟು ಮತ್ತೆ 30 ಕಿಲೋಮೀಟರ್, ಸೊ ಏನಿಲ್ಲ ಅಂದರೂ ಒಂದು ಮುಕ್ಕಾಲು ಅವರ್ 1 ಅವರ್ ಆದರೂ ಬೇಕಾಗುತ್ತೆ ಇಲ್ಲಿಂದ ಅಲ್ಲಿಗೆ ಹೋಗೋದಕ್ಕೆ. ಅದಕ್ಕೋಸ್ಕರ ಬೇಗನೆ ಪ್ರಿಪೇರ್ ಮಾಡ್ತಾ ಇದ್ದೆ. ಇನ್ನು 8 ಗಂಟೆಗೆಲ್ಲ ಮುದ್ದೆ ಮಾಡ್ತಾ ಇದ್ದೀನಿ ಇವತ್ತು. ಸೊ ಅಪ್ಪ ಒಬ್ಬರು ಊಟ ಮಾಡಿಕೊಂಡು ಹೋಗ್ಬಿಟ್ರೆ ಇನ್ನು ನಾವು ನಿಧಾನವಾಗಿ ಊಟ ಮಾಡಿಕೊಂಡ್ರೆ ಆಗುತ್ತೆ ಅಂತ ಹೇಳಿ. ಸೊ ಇವತ್ತು ವ್ಲಾಗ್ ಸ್ವಲ್ಪ ಕಡಿಮೆನೇ ಮಾಡಿದೆ, because ಒಂದು 2-3 ಲೈನ್ ಏನೋ ನಾವು ಚಕ್ಕೆ ಲವಂಗ ಇದೆಲ್ಲ ಇತ್ತಲ್ವ, ಸೊ ಅದೆಲ್ಲನೂ ನೆಟ್ಟಿದ್ವಿ. ಗಿಡಗಳನ್ನೆಲ್ಲನೂ ಸಸಿಗಳನ್ನೆಲ್ಲ ನೆಟ್ಬಿಟ್ಟು ಬಂದು ಇನ್ನು ಅಡುಗೆ ಮಾಡೋದು ಮತ್ತು ಬಟ್ಟೆಗಳನ್ನ ಇವತ್ತು ಕೂಡ ವಾಶ್ ಮಾಡೋದಿತ್ತು. 2 ದಿನ 2 ದಿನಕ್ಕೆ ಒಂದ್ಸರಿ ಹೋಗಿತಾನೆ ಇರಬೇಕು, ಬಟ್ಟೆಗಳನ್ನು ಜಾಸ್ತಿ ಬರ್ತಾ ಇರುತ್ತೆ, ಹಾಗೆ ಸ್ನಾನ ಮಾಡ್ತಾನೆ ಇರ್ತೀವಿ ಅಲ್ವಾ ಪದೇ ಪದೇ. ಹಾಗಾಗಿ ಮತ್ತೆ ಮತ್ತೆ ಅದೇ ವಿಡಿಯೋ ಹಾಕೋದು ಬೇಡ ಅಂತ ಹೇಳಿ ಇವತ್ತು ಯಾವುದು ಕೂಡ ವಿಡಿಯೋನ ಮಾಡ್ಕೊಳ್ಳಿಲ್ಲ ಅಷ್ಟೇ. ಸೊ ಇನ್ನು ಊಟ ಮುಗಿಸ್ಕೊಂಡು ಆರಾಮಾಗಿ ಮಲ್ಕೊಳ್ಳೋದು ಅಷ್ಟೇ ಇವತ್ತು. ಸೊ ತುಂಬ ಸಿಂಪಲಾಗಿ ಇವತ್ತಿನ ಒಂದು ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಸೊ ಕೀಪ್ ವಾಚಿಂಗ್, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ಸಪೋರ್ಟ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಎಲ್ಲನೂ ಕೂಡ ಮಾಡಿ ಅಂತ ಹೇಳ್ತಾ ಸೊ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.